ನಮಸ್ಕಾರ ರೈತ ಬಾಂಧವರೇ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವು ಕಡೆ ಮಳೆಯಾಗುತ್ತಿದ್ದು ಮತ್ತು ಮೋಡ ಮುಸುಕಿದ ವಾತಾವರಣವಿದೆ. ಈ ಹಂತದಲ್ಲಿ ನಾವು ದ್ರಾಕ್ಷಿ ವ್ಯವಸ್ಥಾಪನೆ ಯಾವ ರೀತಿ ಮಾಡಬೇಕೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ಗಳು 20ರಿಂದ 40 ದಿವಸಿನ ಸ್ಟೇಜ್ನಲ್ಲಿವೆ, ಕೆಲವು ಪ್ಲಾಟ್ಗಳು 60ರಿಂದ 70 ದಿನಗಳ ಸ್ಟೇಜ್ನಲ್ಲಿವೆ. ಈ ಹಂತದಲ್ಲಿ ನಾವು ಯಾವ ರೀತಿ ಸಿಂಪರಣೆಗಳನ್ನು ತೆಗೆದುಕೊಳ್ಳಬೇಕೆಂದು ತಿಳಿದುಕೊಳ್ಳೋಣ. 20ರಿಂದ 40 ದಿನದ ಸ್ಟೇಜ್ನಲ್ಲಿರುವಂಥ ಪ್ಲಾಟ್ಗಳು ಕರ್ಪ ನಿಯಂತ್ರಣಕ್ಕಾಗಿ ನೀರು 200 ಲೀಟರ್, ಸ್ಕೋರ್ 100 ಮಿಲಿ ಪ್ಲಸ್ ಕುಮಾನೆಲ್ 400 ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೋರಿ. ಈ ಸಿಂಪರಣೆಯ ನಂತರ 2 ದಿನಗಳ ನಂತರ ಗಾರ್ಡಿಯನ್ 40 400 ಮಿಲಿ ಪ್ಲಸ್ M45 400 gram ಈ ರೀತಿ ಸಿಂಪರಣೆ ಮಾಡಿಕೊಳ್ಳಿ. ಈ ಔಷಧದ ಪ್ರಮಾಣವು 200 ಲೀಟರ್ ನೀರಿಗೆ ಮಾತ್ರ ಇರುತ್ತದೆ. 60ರಿಂದ 70 ದಿನಗಳ ಸ್ಟೇಜ್ನಲ್ಲಿರುವ ಪ್ಲಾಟ್ಗಳು ನೀವು Boardo ಸಿಂಪರಣೆಗಳನ್ನು ತೆಗೆದುಕೊಳ್ಳಬಹುದು. Boardo ಸಿಂಪರಣೆ ಯಾವ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕೆಂದು ನಾವು ತಿಳಿದುಕೊಳ್ಳೋಣ. 60 ದಿನದ ಸ್ಟೇಜ್ನಲ್ಲಿರುವ ಪ್ಲಾಟ್ಗಳು ನೀವು ನೀರು 200 litre plus chelated zinc 100 gram plus ತುತ್ಯ 500 gram plus ಸುಣ್ಣ 200 ಗ್ರಾಮ್ ಪ್ಲಸ್ ಬೆಲ್ಲ 200 ಗ್ರಾಮ್ ಪ್ಲಸ್ ಟಿಲ್ಟ್ 35 ಮಿಲಿ ಈ ರೀತಿ ಸಿಂಪರಣೆ ಮಾಡಿಕೊಳ್ಳಿ. ಈ ಸಿಂಪರಣೆಯಿಂದ ನಿಮಗೆ ಡೌನಿ, ಕರಪ, ಬುರಿ ಅಂತ ರೋಗಗಳು ನಿಯಂತ್ರಣವಾಗಲು ಅನುಕೂಲವಾಗುತ್ತದೆ. 69 ದಿವಸಿನ ಸ್ಟೇಜ್ನಲ್ಲಿರುವಂಥ ಪ್ಲಾಟ್ಗಳು ನೀರು 200 ಲೀಟರ್, ಜಿಂಕ್ 100 ಗ್ರಾಮ್, ತುತ್ಯ 750 ಗ್ರಾಮ್ ಪ್ಲಸ್ ಇನ್ಸ್ಟಂಟ್ ಸುಣ್ಣ 300 ಗ್ರಾಮ್, ಸಲ್ಫರ್ 300 ಗ್ರಾಮ್ ಈ ರೀತಿ ಸಿಂಪರಣೆ ಮಾಡಿಕೊಳ್ಳಿ. 76 ದಿವಸದ ನಂತರದ ಸ್ಟೇಜ್ಗಳು ನೀರು 200 ಲೀಟರ್, ತುತ್ಯ 1 kg, ಸುಣ್ಣ 400 ಗ್ರಾಮ್ ಪ್ಲಸ್ ಸಲ್ಫರ್ 300 ಗ್ರಾಮ್ ಈ ಸಿಂಪರಣೆಯನ್ನು ಉಲ್ಟಾ ಪಲ್ಟಾ ತೆಗೆದುಕೊಳ್ಳಿ. ಈ ರೀತಿ ವ್ಯವಸ್ಥಾಪನೆ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ Grape Master YouTube channel subscribe ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.